ಕಾರ್ಯಕ್ರಮದ ಗೌರವ ಉಪಸ್ಥಿತಿಯನ್ನ ಅಲಂಕರಿಸಿರುವಂತ ಶ್ರೀಮತಿ ಲೀಲಾ ಮಲ್ಲಿಕಾರ್ಜುನ್ ಕಾರಟ್ಕಿ, ಸಂಸ್ಥಾಪಕ ಅಧ್ಯಕ್ಷರು, ವ್ಯವಸ್ಥಾಪಕ ನಿರ್ದೇಶಕರು, ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆ ಕಾರಟಗಿ ಕೊಪ್ಪಳ, ಇವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಇವರಿಗೆ ಶ್ರೀಮತಿ ಅನುಶ್ರೀ ಸಂಬಾರ್ಕರ್, ಭಾರತ ವಿಕಾಸ ಸಂಗಮದ ಕಾರ್ಯಕರ್ತರು, ಇವರು ಆಗಮಿಸಿ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಕೊತ್ತಲ ಬಸವನ ನಾಡಿಗೆ, ಕೊತ್ತಲ ಬಸವನ ಬೀಡಿಗೆ.
ಕೊತ್ತಲ ಸ್ವರ್ಣ ಮತ್ತು ಭಾರತೀಯ ಸಂಸ್ಕೃತಿ ಉತ್ಸವದ ಏಳು ಸ್ವಯಂ ಉದ್ಯೋಗ ಸಮಾವೇಶದ ದಿಶಾ ನಿರ್ದೇಶನ ಕಾರ್ಯಕ್ರಮದ ದಿಕ್ಸೂಚಿಯ ಮಾತುಗಳು ಶ್ರೀಮತಿ ಲೀಲಾ ಮಲ್ಲಿಕಾರ್ಜುನ ಕಾರಟಗಿ, ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು, ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆ ಕಾರಟಗಿ ಕೊಪ್ಪಳ ಅವರಿಂದ.
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಥಮದಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವವಾಗಿರುವಂತಹ ಜ್ಞಾನ ದಾಸೋಹಿಗಳಾದ ಪರಮಪೂಜ್ಯ ಸಿದ್ದೇಶ್ವರ ಅಪ್ಪಗಳಿಗೆ ನಮನಗಳನ್ನ ಸಲ್ಲಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಪೂಜ್ಯರಿಗೂ ಹಿರಿಯರಿಗೂ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನನ್ನೆಲ್ಲ ಬಂಧುಗಳಿಗೂ ನನ್ನ ಅತ್ಯಂತ ಶ್ರದ್ಧೆಯ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಭಾಗದ ಬಹುತೇಕ ಕಾರ್ಯಕ್ರಮಗಳಿಗೆ ಬಂದಾಗ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳು ಶರಣರ ಈ ಒಂದು ಮಾತನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ರು. ಹೀಗಿತ್ತು ನೋಡು ಕಲ್ಯಾಣ, ಇಲ್ಲಿ ಕೊಡುವವರು ಸಾಲುಗಟ್ಟಿ ನಿಂತಿಹರು, ಆದರೆ ಬೇಡುವ ಕೈಗಳೇ ಇಲ್ಲ, ಇಂಥ ಸ್ವಾಭಿಮಾನದ ಕಲ್ಯಾಣ ಇತ್ತು ಅಂತ ಪ್ರಸ್ತಾಪ ಮಾಡ್ತಾ, ಅಂತ ಕಲ್ಯಾಣದ ಪರಿಕಲ್ಪನೆ ಮತ್ತೆ ಮುಂದೆ ಬರ್ಬೇಕು ಅನ್ನುವಂತಹ ಆಶಯವನ್ನ ಪರಮ ಪೂಜ್ಯರು ವ್ಯಕ್ತಪಡಿಸ್ತಾ ಇದ್ರು. ಆ ನಿಟ್ಟಿನಲ್ಲಿ ಇಂದು ನಾವು ಸ್ವಯಂ ಉದ್ಯೋಗದ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ. ಒಬ್ಬ ಮಹಾರಾಜನಿರ್ತಾನೆ, ಅವ್ರಿಗೆ ಒಂದು ದೊಡ್ಡ ಕನಸಿರುತ್ತೆ, ನನ್ನ ರಾಜ್ಯದಲ್ಲಿ ಎಲ್ಲರೂ ಸುಖಿಗಳಾಗಿರಬೇಕು, ಯಾರಿಗೂ ಕಷ್ಟಗಳನ್ನೋದಿರಬಾರ್ದು, ಎಲ್ಲರೂ ಸ್ವಾವಲಂಬನೆಯಿಂದ ಬದುಕನ್ನ ಕಟ್ಕೊಂಡು ಅವರ ಬದುಕನ್ನ ಬೆಳಗ್ಬೇಕು ಅನ್ನುವಂತ ಆಶಯ ಆ ಮಹಾರಾಜನ್ಗೆ ಇರುತ್ತೆ. ಹೀಗೆ ಅವರು ತಮ್ಮ ಯುದ್ಧವನ್ನ ಮುಗಿಸ್ಕೊಂಡು ಸೈನಿಕರೊಟ್ಟಿಗೆ ಬರುವಾಗ ಹಾದಿಯಲ್ಲಿ ಅವರಿಗೆ ಒಬ್ಬ ಅಗಸನನ್ನ ನೋಡ್ತಾರೆ. ಪಾಪ ಅಗಸ ಒಂದು ಕತ್ತೆಯನ್ನ ಇಟ್ಕೊಂಡು, ಕತ್ತೆಯ ಮೇಲೊಂದೆರಡು ಗಂಟುಗಳನ್ನ ಇಟ್ಕೊಂಡು, ತನ್ನ ಭುಜದ ಮೇಲೊಂದೆರಡು ಗಂಟುಗಳನ್ನ ಇಟ್ಕೊಂಡು ಕಷ್ಟಪಟ್ಟು ಬಿಸಿಲಲ್ಲಿ ಆಯಾಸ ಪಟ್ಟು ಬರ್ತಾ ಇರ್ತಾನೆ.
ಮಹಾರಾಜರು ಅವನ್ನ ನಿಲ್ಸಿ ಕೇಳ್ತಾರೆ, ಏನಪ್ಪಾ ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀಯಾ ಅಂದಾಗ, ಹೌದು ಮಹಾಸ್ವಾಮಿ, ನನ್ನ ಕೆಲಸವೇ ಅಂತದ್ದಲ್ಲ, ನಾನ್ ಕಷ್ಟ ಪಡ್ತಾ ಇದ್ದೇನೆ ಅಂದಾಗ ಅವನ ಕಷ್ಟವನ್ನ ಕೇಳಿ ಮಹಾರಾಜರು ಹೇಳ್ತಾರೆ, ಅಗೋ ನೋಡು, ನಿನ್ನ ಕಣ್ಣು ಮುಂದೆ ಕಾಣುವಂತಹ ತೋಟ ಇದೆ ಅಲ್ವಾ, ಅಲ್ಲಿ ಹತ್ತು ಎಕರೆ ತೋಟ ಇದೆ, ಆ ತೋಟವನ್ನ ಇವತ್ತಿನಿಂದ ನಿನ್ನ ಹೆಸರಿಗೆ ಬರೆದು ಕೊಡ್ತೇನೆ, ನೀನು ಒಳ್ಳೆ ಬದುಕನ್ನ ಕಟ್ಕೋ ಅಂತ ಹೇಳಿ ಹೋಗ್ತಾರೆ. ಒಂದೈದು ವರ್ಷಗಳ ನಂತರ ಮಹಾರಾಜರು ಮತ್ತೆ ಆ ಹಾದಿಯೊಳಗೆ ಬರ್ತಾ ಇರ್ಬೇಕಾದ್ರೆ ಆ ಅಗಸ ಆ ತೋಟದ ಮುಂದೆ ಚಿಂತೆ ಹೊತ್ಕೊಂಡನ್ನಾಗಿ ಕೂತ್ಕೊಂಡಿರ್ತಾರೆ. ಮಹಾರಾಜರು ಕೇಳ್ತಾರೆ, ಯಾಕಪ್ಪ ಇನ್ನು ನಿನ್ನ ಕಷ್ಟಗಳು ತೀರಿಲ್ಲೇನು ಅಂದಾಗ ಅವ್ರು ಹೇ ಅವಾಗ ಅಗಸ ಹೇಳ್ತಾನೆ, ಮಹಾರಾಜ್ರೆ, ನೀವು ಕೊಟ್ಟಂತ ಹತ್ತು ಎಕರೆಯ ಗಂಧದ ಕಟ್ಟಿಗೆಗಳನ್ನೆಲ್ಲ ನಾನು ಒಡೆದು ಬೆಂಕಿ ಮಾಡಿ ಇದ್ದಲಿ ಮಾಡಿ ಇಸ್ತ್ರಿ ತಿಕ್ಕೋದೊಳಗೆ ಇಡೀ ನನ್ನ ತೋಟ ಎಲ್ಲ ಖಾಲಿ ಆಗೋಯ್ತು ಅಂತ. ಇದ್ರರ್ಥ ಮನುಷ್ಯನಿಗೆ ಒಮ್ಮೆ ಅವಕಾಶ ಬರುತ್ತೆ ತನ್ನ ಬದುಕನ್ನ ಕಟ್ಟಿಕೊಳ್ಳಲು, ಬೆಳಗಲು. ಆ ಬಂದ ಅವಕಾಶವನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು. ನಾನು ಮೊನ್ನೆ ತಾನೇ ಇಂಟರ್ನೆಟ್ ನಲ್ಲಿ ನೋಡ್ತಾ ಇದ್ದೆ, ದೂರದಲ್ಲಿ ನಡೆದಿರುವಂತಹ ಮಹಾಕುಂಭದಲ್ಲಿ ಒಬ್ಬ ಯುವಕ ತಾತೇನೂ ದೊಡ್ಡದಾಗಿ ಮಾಡಿಲ್ಲ, ಅಲ್ಲಿ ಬಂದಿರುವಂತಹ ಜನರಿಗೆ ಹಲ್ಲು ಉಜ್ಜೋದಕ್ಕಾಗಿ ಬೇವಿನ ಕಡ್ಡಿಗಳನ್ನ ಮಾರ್ತಾ ಇದ್ದಾನೆ. ಒಂದು ಬೇವಿನ ಕಡ್ಡಿಗೆ ಒಂದ್ ರೂಪಾಯಿ ತಗೊಳ್ತಾ ಇದ್ದಾನೆ. ಅವನು ಪ್ರತಿನಿತ್ಯ ಅಲ್ಲಿ ದುಡಿತಿರುವಂತಹ ದುಡ್ಡು ಹತ್ತು ಸಾವಿರ ರೂಪಾಯಿಗಳನ್ನ ಆ ಯುವಕ ದುಡಿತಾ ಇದ್ದಾನೆ. ಸ್ವಯಂ ಉದ್ಯೋಗ ಅಂದ್ರೆ ಎಲ್ಲೆಲ್ಲಿ ಅವಕಾಶಗಳು ಸಿಕ್ಕುತ್ತೋ ಅಲ್ಲಲ್ಲಿ ಆವರಿಸಿಕೊಳ್ಳೋದೇ ಸ್ವಯಂ ಉದ್ಯೋಗ ಆಗಿರುತ್ತೆ. ನಮ್ಮಲ್ಲೂ ಇಂಥ ಒಬ್ಬ ಮಹಾಪುರುಷರಿದ್ದಾರೆ, ಅವ್ರಿಗೂ ದೊಡ್ಡ ಕನಸಿದೆ. ನಮ್ಮ ಕಲ್ಯಾಣ ಕರ್ನಾಟಕ, ನಮ್ಮ ನಾಡು, ನಮ್ಮ ದೇಶ ಸ್ವಾಭಿಮಾನಿಗಳಿಂದ ಕೂಡಿರುವಂತಹ ದೇಶ ಆಗ್ಬೇಕು ಅನ್ನುವಂತಹ ಒಂದು ಉದಾತ್ತವಾದ ಚಿಂತನೆ ಇಟ್ಕೊಂಡು ಆದರಣೀಯ ಬಸವರಾಜ್ ಪಾಟೀಲ್ ಸೇಡಂ ಅಪ್ಪಾಜಿ ಈ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಈ ಸ್ವಯಂ ಉದ್ಯೋಗದ ಸಮಾವೇಶವನ್ನ ನೆರವೇರಿಸ್ತಾ ಇದ್ದಾರೆ. ನಾವು ಹಿಂದೆ ಶಿಕ್ಷ ಶೈಕ್ಷಣಿಕ ಸಮಾವೇಶವನ್ನ ನೋಡುವಾಗ ಉಲ್ಲೇಖ ಮಾಡಿದ್ರು ಹಲವರು. ನಾನು ಇವತ್ತು ಅದನ್ನ ಮತ್ತೆ ನೆನಪು ಮಾಡ್ಕೊಳ್ತಾ ಇದ್ದೇನೆ. ಜನರು ಸ್ವಯಂ ಉದ್ಯೋಗದ ಚಿಂತನೆಯಿಂದ ದೂರ ಉಳಿಯೋದಿಕ್ಕೆ ಕಾರಣ ಇಂದಿನ ಶಿಕ್ಷಣ ವ್ಯವಸ್ಥೆ. ನಾನು ಒಂದು ಶಾಲೆ ನಡೆಸ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಶಾಲೆಗಳಲ್ಲಿ ಐದು ಮತ್ತು ಆರನೇ ತರಗತಿಗಳಿಂದ ಹುಡುಗರಿಗೆ J double E, I I T, NEET coaching ಗಳನ್ನ ಕೊಡ್ತಾ ಇದ್ದಾರೆ. ನನ್ನದು ಒಂದೇ ಒಂದು ಪ್ರಶ್ನೆ, ಮಕ್ಕಳ ಭವಿಷ್ಯತ್ತನ್ನ ನಿರ್ಧರಿಸುವಂತ ಹಕ್ಕು ನಮಗೆ ಯಾರಿಗೂ ಇಲ್ಲ. ಅವರು ಆರನೇ ತಾರೀಕಿಂದ ಆರನೇ ಕ್ಲಾಸಿಂದಾನೇ ನೀನು ಡಾಕ್ಟರ್ ಆಗು, ಇಂಜಿನಿಯರ್ ಆಗುವಂತಹ ಚಿಂತನೆಯನ್ನ ತುಂಬುವಂತಹ ಹಕ್ಕು ಪಾಲಕರಿಗೂ ಇಲ್ಲ, ಶಿಕ್ಷಣ ಸಂಸ್ಥೆಗಳಿಗೂ ಇಲ್ಲ. ಹತ್ತನೇ ತರಗತಿವರೆಗೂ ಅವರು ಸಹಜವಾದ ಶಿಕ್ಷಣವನ್ನ ನಡೆಸ್ಕೋಬೇಕು. ಮುಂದೆ ಅವ್ರು ಏನಾಗ್ಬೇಕು ಅನ್ನೋದನ್ನ ಅವರೇ ನಿರ್ಧರಿಸ್ಬೇಕು.
ನಮ್ಗೆ ಇತ್ತೀಚಿನ ದಿನಗಳಲ್ಲಿ ಈ ಸಮಾಜಕ್ಕೆ ಡಾಕ್ಟರ್ಗಳ ಅವಶ್ಯಕತೆ, ಇಂಜಿನಿಯರ್ಗಳ ಅವಶ್ಯಕತೆ ಅಷ್ಟೇ, ಒಬ್ಬ ಒಳ್ಳೆಯ ಉದ್ಯಮಿಯ ಅವಶ್ಯಕತೆಯೂ ಇದೆ, ಒಬ್ಬ ಒಳ್ಳೆಯ ವಕೀಲನ ಅವಶ್ಯಕತೆಯೂ ಇದೆ, ಒಬ್ಬ ಒಳ್ಳೆಯ ರೈತನ ಅವಶ್ಯಕತೆಯೂ ಇದೆ. ಯಾವಾಗ ಈ ಎಲ್ಲ ಆಯಾಮಗಳ ಪರಿಚಯವನ್ನ ನಾವು ಮಕ್ಕಳಿಗೆ ಮಾಡ್ಲಿಕ್ಕೆ ಶುರು ಮಾಡ್ತೀವೋ ಆಗ ಅವರು ಸ್ವಾವಲಂಬನೆಯ, ಸ್ವಯಂ ಉದ್ಯೋಗದ, ಸ್ವಯಂ ಚಿಂತನೆಯನ್ನ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಮಕ್ಕಳ ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಿದ್ರೆ ಈ ಸ್ವಯಂ ಉದ್ಯೋಗಕ್ಕೆ ಒಂದು ಆ, ದೂರದೃಷ್ಟಿ ಸಿಗುತ್ತೆ ಅನ್ನುವುದು ನನ್ನ ಅಭಿಪ್ರಾಯ ಆಗಿದೆ. ಹಾಗಾದ್ರೆ ಸ್ವಯಂ ಉದ್ಯೋಗ ಅಂದ್ರೆ ಏನು? ಸ್ವಯಂ ಉದ್ಯೋಗ ಅಂದ್ರೆ ಸಂಯಮದಿಂದ ಯಶಸ್ಸನ್ನ ಕಾಯೋದೇ ಸ್ವಯಂ ಉದ್ಯೋಗ ಆಗಿರುತ್ತೆ. ಸ್ವಯಂ ಉದ್ಯೋಗ ಮಾಡಿರೋರ್ದು ಯಾರ್ದು ಸುಲಭವಾದ ಹಾದಿಗಳು ಇರೋದಿಲ್ಲ. ಅವರು ಸಾಧನೆಗೆ ಹೋಗ್ಬೇಕಾಗಿತ್ತು ಅಂದ್ರೆ ಹಲವಾರು ಅಪಮಾನಗಳನ್ನ, ಟೀಕೆಗಳನ್ನ, ಅವಮಾನಗಳನ್ನ ಎಲ್ಲವುದನ್ನ ಮೆಟ್ಟಿ ನಿಂತಾಗ ಮಾತ್ರ ಅವರು ಆ ಸ್ವಯಂ ಉದ್ಯೋಗದಲ್ಲಿ ಸಾಧಕರಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಿದರ್ಶನ ಕೂಡ ನನ್ನ ಜೀವನವೇ ಆಗಿದೆ. ಎರಡ್ ಸಾವಿರದ ಹತ್ತರಲ್ಲಿ ನಾನು ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ಒಂದು ಒಳ್ಳೆಯ ಕೆಲಸದಲ್ಲಿದ್ದೆ. ಕೈ ತುಂಬಾ ಸಂಬಳವೂ ಇತ್ತು. ಆದ್ರೆ ನನಗೆ ಆ ಉದ್ಯೋಗ ತೃಪ್ತಿಯನ್ನ ತಂದು ಕೊಡ್ಲಿಲ್ಲ. ಊರಿಗೆ ಬಂದೆ, ನನ್ನದೇ ಆದ ಒಂದು ಶಾಲೆಯನ್ನ ಪ್ರಾರಂಭ ಮಾಡಿದೆ. ಶಾಲೆಯನ್ನ ಪ್ರಾರಂಭ ಮಾಡಿದಾಗ ಕೇವಲ ಮೂವತ್ತು ವಿದ್ಯಾರ್ಥಿಗಳೊಂದಿಗೆ ಶಾ ಪ್ರಾರಂಭ ಮಾಡಿದ ಶಾಲೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ನಾನು ಬಾತ್ರೂಮಿಗೆ ಕರ್ಕೊಂಡು ಹೋಗುವಾಗ, ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾನು ಡ್ಯಾನ್ಸ್ ಮಾಡ್ತಾ ರೈಮ್ಸ್ ಹೇಳ್ಕೊಡುವಾಗ, ಚಿಕ್ಕ ಚಿಕ್ಕ ಮಕ್ಕಳನ್ನ ನಾನು ಬಸ್ಸಿಗೆ ಹೇರಿಸುವಾಗ ನನ್ನನ್ನ ನೋಡಿ ನಕ್ಕವರು ಅದೆಷ್ಟು ಜನರೋ ನಾ ಕಾಣೆ. ಆಗ ಅವರೆಲ್ಲರೂ ಹೇಳೋರು, ಗಂಡನ್ ಮನೇಲಿ ಏನೋ ತೊಂದ್ರೆ ಆಗಿದೆ, ಲಾಸ್ ಆಗಿರ್ಬೇಕು, ಹಾಗಾಗಿ ಇಷ್ಟು ದೂರ ಬಂದು ಶಾಲೆ ಮಾಡಿದ್ದಾಳೆ ಅನ್ನುವಂತಹ ಟೀಕೆ ಟಿಪ್ಪಣಿಗಳು ಬಂತು. ನನ್ನಮ್ಮನ ಕಣ್ಣುಗಳಲ್ಲಿ ನನ್ನ ಬಗ್ಗೆ ಅನುಕಂಪ ಇತ್ತು. ನನ್ನ ಮಗಳು ಬದುಕೇಕೆ ಹೀಗಾಯ್ತು, ಒಳ್ಳೆ ಮನೆಗೆ ಕೊಟ್ಟಿದ್ದೆ ಅನ್ನುವಂತಹ ಚಿಂತೆ ನನ್ನಮ್ಮನಲ್ಲೂ ಇತ್ತು. ಆದ್ರೆ ಆತ್ಮೀಯರೇ, ಇವತ್ತು ಆ ಚಿಂತೆ ಎಲ್ಲ ಮಾಯವಾಗಿದೆ. ಕೇವಲ ನಮ್ಮ ಬದುಕಷ್ಟೇ ಅಲ್ಲ, ಆ ಶಾಲೆಯ ಮೂಲಕ ಎಪ್ಪತ್ತೈದು ಜನರಿಗೆ ಬದುಕನ್ನು ನಾವು ಕೊಟ್ಟಿದ್ದೇವೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಸ್ವಯಂ ಉದ್ಯೋಗದೊಳಗೆ ನಾವು ಸಂಯಮದಿಂದ ಕಾಯಲೇಬೇಕಾಗುತ್ತೆ. ಇನ್ನು ಸ್ವಯಂ ಉದ್ಯೋಗ ಮಾಡ್ಬೇಕಾಗಿದ್ರೆ ಎರಡನೇದು ಏನು ಅಂದ್ರೆ ಶ್ರದ್ಧೆ ಮತ್ತು ಶಿಸ್ತು ನಮ್ಮಲ್ಲಿ ಇರ್ಲೇಬೇಕಾಗುತ್ತೆ. ಸ್ವಯಂ ಉದ್ಯೋಗ ಗಂಡಸರಿಗೆ ಎಷ್ಟು ಮುಖ್ಯವೋ ಗೊತ್ತಿಲ್ಲ, ಆದ್ರೆ ಹೆಣ್ಣು ಮಕ್ಕಳಿಗೆ ಇದರ ಅನಿವಾರ್ಯತೆ, ಅವಶ್ಯಕತೆ ತುಂಬಾ ಇದೆ. ಅದರಲ್ಲೂ ಮಧ್ಯಮ ವಸ್ತಂತಹ ಹೆಣ್ಣು ಮಕ್ಕಳಿಗೆ. ಯಾಕಂದ್ರೆ ಈ ಮಧ್ಯಮ ವರ್ಗದ ಹೆಣ್ಣು ಮಕ್ಕಳ ಬದುಕು ಹೇಗಾಗಿರುತ್ತೆ ಅಂದ್ರೆ, ಅತ್ತ ಕೂಲಿ ಕೆಲಸಕ್ಕೂ ಹೋಗಲಾರೆ, ಇತ್ತ ಒಳ್ಳೆ ಕೆಲಸಕ್ಕೂ ಹೋಗೋಣ ಅಂದ್ರೆ ಮನೆಯಲ್ಲಿ ಅನಾನುಕೂಲತೆಗಳ ತಾಣ ಆಗಿರುತ್ತೆ. ಅಂತ ಹೆಣ್ಣು ಮಗಳು ತನ್ನಲ್ಲಿರುವಂತಹ ಕೌಶಲ್ಯವನ್ನ ಗುರುತಿಸಿಕೊಂಡು ಸ್ವಯಂ ಉದ್ಯೋಗವನ್ನ ಪ್ರಾರಂಭ ಮಾಡಬಹುದು. ನನ್ನ ಉದಾಹರಣೆ ಹೇಳ್ಬೇಕು ಅಂದ್ರೆ ನನ್ನ ಆತ್ಮೀಯ ಗೆಳತಿ ಅಂಬಿಕಾ ಅಂತ. ಮೂಲತಃ ಅವಳು ಕೊರವ ಸಮಾಜದ ಹುಡುಗಿ. ಅವಳಿಗೆ ಮದುವೆಯಾದಾಗ ಏಳನೇ ಕ್ಲಾಸ್ ಅವಳು. ಗಂಡನಿಗೂ ಅಂತ ಒಳ್ಳೆಯ ಆದಾಯಗಳಿಲ್ಲ, ಬದುಕು ಕಷ್ಟದ ಜಂಜಾಟ ಆಗೋಯ್ತು. ಇಪ್ಪತ್ತೈದು ವರ್ಷಗಳಲ್ಲಿ ಅವಳಿಗೆ ಶುಗರ್ ಕೂಡ ಬಂತು. ಬದುಕು ಕಟ್ಟೋದಿಕ್ಕೆ ನಾನೇನಾದ್ರೂ ಒಂದು ಹಾದಿಯನ್ನ ಮಾರ್ಗವನ್ನ ಹುಡ್ಕೋಬೇಕು ಅಂತ ಹೇಳಿ ಹೊಲಿಗೆ ಯಂತ್ರವನ್ನ ತೆಗೆದುಕೊಂಡು ಅದರ ತರಬೇತಿಯನ್ನ ಕಲಿತ್ಲು. ಇದರೊಳಗೆ ಮಾರ್ಕೆಟಿಂಗ್ ಹೇಗೆಲ್ಲ ಮಾಡ್ಬೋದು ಅನ್ನೋದನ್ನ ನಾವಿಲ್ಲಿ ವಿಚಾರ ಮಾಡ್ಬೇಕು. ಹೊಲಿಗೆಯನ್ನ ಕಲ್ತ್ಕೊಂಡಿರೋಳು ಅವಳ ಮಾತಿನ ಶೈಲಿ, ನಯ ವಿನಯದಿಂದ ಊರಿನಲ್ಲಿ ದೊಡ್ಡವರು ಅನ್ಸ್ಕೊಂಡಿರೋ ಮನೆಗೆ ಹೋದ್ಲು. ಕಷ್ಟದಲ್ಲಿದ್ದೇನೆ, ಹೊಲಿಗೆನ ಕಲ್ತಿದ್ದೇನೆ, ನಿಮ್ಮ ಮನೆಗ್ ಬಂದು ನಾನೇ ನಿಮ್ಮೆಲ್ಲ ಬಟ್ಟೆಗಳನ್ನ ತೆಗೆದುಕೊಂಡು ಹೋಗ್ತೇನೆ, ನೀವು ನನ್ನ ಮನೆವರೆಗೂ ಬರುವ ಅವಶ್ಯಕತೆ ಇಲ್ಲ, ನನಗೆ ದಯವಿಟ್ಟು ಬದುಕು ಕಟ್ಕೊಳ್ಳಕ್ಕೆ ಅವಕಾಶ ಕೊಡಿ ಅಂತ ಬೇರೆ ಕಡೆಯವರೆಲ್ಲ ಐನೂರು ಆರ್ನೂರು ರೂಪಾಯಿ ಒಂದು ಬ್ಲೌಸಿಗೆ ತಗೊಳ್ತಾ ಇದ್ರೆ ಆ ಮಹಿಳೆ ಕೇವಲ ರೂಪಾಯಿಗಳನ್ನ ತೆಗೆದುಕೊಂಡು ಎಲ್ಲರಿಗೆ ಬ್ಲೌಸ್ಗಳನ್ನ ಹೊಲ್ಕೊಡ್ಲಿಕ್ಕೆ ಶುರು ಮಾಡಿದ್ಲು. ಪುನಃ ಅವಳು ತಾನೇ ಮನೆಗೆ ಹೋಗಿ ಕೊಟ್ಟು ಬರ್ತಾ ಇದ್ಲು. ಎಲ್ಲರ ಪ್ರೀತಿ ವಿಶ್ವಾಸದ ಜೊತೆಗೆ ಅವಳ ಆ ಕೌಶಲ್ಯದಲ್ಲಿ ಮಾತ್ರ ಪ್ರತಿದಿನ ಅವಳು ಅಪ್ಗ್ರೇಡ್ ಆಗ್ತಾ ಇದ್ಲು. ಸ್ವಯಂ ಉದ್ಯೋಗಕ್ಕೆ ಬೇಕಾಗಿರೋದು ಹೀ ಇದೆ. ಒಂದು ಸಂಯಮ ಇರ್ಬೇಕು, ಶಿಸ್ತಿರ್ಬೇಕು, ಶ್ರದ್ಧೆ ಇರ್ಬೇಕು. ಪ್ರತಿನಿತ್ಯ ಸಮಾಜದಲ್ಲಿ ಹೊಸದು ಏನಿದೆ ಅಲ್ಲ ಅದನ್ನ ನಾವು ಅಳವಡಿಸಿಕೊಳ್ಳುವಂತ ಶಕ್ತಿಯು ನಮ್ಮಲ್ಲಿ ಇರ್ಬೇಕು. ಅವಳು ಹಾಕಿದ ಆರು ವರ್ಷಗಳ ಪ್ರತಿಫಲ ಇವತ್ತು ಅವಳ ದೊಡ್ಡ ಮಗ ಇದೇ ಕಲಬುರಗಿಯ ಸರ್ಕಾರಿ ವೈದ್ಯಕೀಯ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ. ಎರಡನೇ ಮಗ ಎಂ ಎಸ್ ಸಿ ಮುಗಿಸ್ಬಿಟ್ಟು ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದಾನೆ. ಇರುವಂತ ಒಬ್ಬಳೇ ಮಗಳು ದಾವಣಗೆರೆಯಲ್ಲಿ ಲಾ ಅನ್ನ ಓದ್ತಾ ಇದ್ದಾಳೆ. ನಿಮಗೆ ಗೊತ್ತಿರ್ಲಿ, ಯಾವ ಅಂಬಿಕಾ ಮನೆಯವರೆಗೂ ಬಂದು ನೂರು ರೂಪಾಯಿಗೆ ಕುಬಸಗಳನ್ನ ಹೊಲ್ದು ಕೊಡ್ದು ಹೋಗ್ತಾ ಇದ್ಲೋ, ಇವತ್ತು ನಾವು ಅವಳ ಅಂಗ ಕೂಡ ಅವಳು ಮಿನಿಮಮ್ ಒಂದು ತಿಂಗಳು ಸಮಯ ತಗೊಳ್ತಾಳೆ. ನೂರು ರೂಪಾಯಿಯಿಂದ ನೂರ ಹನ್ನೆರಡು ನೂರು ರೂಪಾಯಿಗಳಿಗೆ ಅವಳ ಕೂಲಿಯನ್ನ ಏರ್ಸ್ಕೊಂಡಿದ್ದಾಳೆ. ಆದ್ರೂ ಜನ ಅವಳ ಅಂಗಡಿಯ ಮುಂದೆ ಸಾಲುಗಟ್ಟಿ ನಿಂತಿರ್ತಾರೆ. ಕಾರಣ ಇಷ್ಟೇ, ಅವಳು ತನ್ನ ಕೆಲಸದ ಮೇಲೆ ತೋರಿಸುತ್ತಿರುವಂತಹ ಶಿಸ್ತು, ಶ್ರದ್ಧೆ ಹಾಗೂ ಬರುವಂತಹ ದಿನಗಳಲ್ಲಿ ಏನು ಆಧುನಿಕ ಕಾಲದಲ್ಲಿ ಹೊಸ ಹೊಸದ್ ಬರುತ್ತಲ್ಲ ಅದನ್ನ ಕಲಿಯಲು ತೋರಿಸುತ್ತಿರುವಂತಹ ಆಸಕ್ತಿ. ಇಂಥ ಸಾವಿರಾರು ಉದಾಹರಣೆಗಳನ್ನ ನಾವು ಕೊಡಬಹುದು. ಒಬ್ಬ ಇಡ್ಲಿ ಬಂಡಿಯ ಮಲ್ಲಪ್ಪ ಅಂತ ಒಂದು ಪುಟ್ಟ ಬಂಡಿಯೊಳಗೆ ಇಡ್ಲಿ ಮತ್ತೆ ಪಲಾವ್ ಬಿಟ್ರೆ ಇನ್ನೊಂದು ಐಟಮ್ನ ಅವರು ತಯಾರು ಮಾಡೋದಿಲ್ಲ. ನನ್ನೂರು ಕಾರಟಿಗೆಯಲ್ಲೇ ಇರುವಂತವ್ರು ಇವರು ಕೂಡ.
ಇವತ್ತಿಗೂ ಎಂತ ಐಷಾರಾಮಿ ಹೋಟೆಲ್ಗಳು ಬಂದ್ರು ಕೂಡ ಅವರ ಪಕ್ಕದಲ್ಲಿ ಎರಡು ತಿಂಗಳಿಗೆ ಆ ಹೋಟೆಲ್ ಮುಚ್ಚುವಂತ ಪರಿಸ್ಥಿತಿ ಬರುತ್ತೆ. ಅಂತಹ ಶ್ರದ್ಧೆ ಮತ್ತು ಭಕ್ತಿಯಿಂದ ಪ್ರೀತಿಯನ್ನ ಹಾಕಿ ಅಡಿಗೆ ಮಾಡೋದ್ರ ಮೂಲಕ ಗ್ರಾಹಕರ ವಿಶ್ವಾಸವನ್ನ ಗಳಿಸ್ಕೊಂಡಿರೋರು ಇಡ್ಲಿ ಬಂಡಿಯ ಮಲ್ಲಪ್ಪ. ಯಾವುದೋ ದೂರದ ಊರಿಂದ ಬಂದು ಬದುಕು ಕಟ್ಕೋಬೇಕಂತ ಬಂದಿರೋರು ಇವತ್ತು ಸರಿಸುಮಾರು ಇಪ್ಪತ್ತೈದು ಸೈಟ್ಗಳು ಇದ್ದಾವೆ. ನಲವತ್ತು ಲಕ್ಷ ರೂಪಾಯಿ ಹಂಗೆ ಎರಡೆರಡು ಮನೆಗಳನ್ನ ಕಟ್ಬಿಟ್ಟು ಬಾಡಿಗೆ ಕೊಟ್ಟಿದ್ದಾರೆ. ಅವರು ಮಾತ್ರ ಅದೇ ಬಂಡಿಯೊಳಗೆ ತಮ್ಮ ವ್ಯಾಪಾರವನ್ನ ಮುಂದುವರಿಸಿದ್ದಾರೆ. ಇದರರ್ಥ ಸ್ವಯಂ ಉದ್ಯೋಗಕ್ಕೆ ತಾಳ್ಮೆಯಿಂದ ಕಾಯುವಂತಹ ಶಕ್ತಿ ಇರಬೇಕು. ಜೊತೆಗೆ ಬಂದಿರುವ ಅಪಮಾನಗಳನ್ನ, ಟೀಕೆಗಳನ್ನ ಸಮಯ ಬರೋವರೆಗೂ ಎಲ್ಲವುದನ್ನ ಕಣ್ಣು ಮುಚ್ಚಿ ನುಂಗುವಂತಹ ತಾಳ್ಮೆ ನಮ್ಮಲ್ಲಿರ್ಬೇಕು. ನಾವು ಮಾಡುವಂತಹ ಕೆಲಸದ ಮೇಲೆ ಶ್ರದ್ಧೆ ಇರಬೇಕು, ಶಿಸ್ತಿರ್ಬೇಕು ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವೀಗ ಯೋಚನೆ ಮಾಡ್ತಾ ಇರ್ಬೋದು, ಈ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೂ ಸ್ವಯಂ ಉದ್ಯೋಗಕ್ಕೂ ಎಲ್ಲಿಂದೆಲ್ಲಿಗೆ ಸಂಬಂಧ ಅಂತ. ಎಲ್ಲಿಂದೆಲ್ಲಿಗೆ ಸಂಬಂಧ ಅಂದ್ರೆ, ನಾವೆಲ್ಲರೂ ಮರ್ತ್ ಹೋಗ್ಬಿಟ್ಟಿದ್ದೇವೆ ನಮ್ಮೂರಲ್ಲಿ ಒಬ್ಬ ಕುಂಬಾರ ಇದ್ದ ಅಂತ. ನಾವೆಲ್ಲರೂ ಮರ್ತೋಗ್ಬಿಟ್ಟಿದ್ದೇವೆ ನಮ್ಮೂರಲ್ಲಿ ಒಬ್ಬ ಪತ್ತಾರ ಅಕ್ಕಸಾಲಿಗ ಇದ್ದ ಅನ್ನೋದನ್ನ. ನಾವೆಲ್ಲರೂ ಮರ್ತೋಗ್ಬಿಟ್ಟಿದ್ದೇವೆ ನಮ್ಮೂರಲ್ಲಿ ಒಬ್ಬ ಚಮ್ಮಾರ ಇದ್ದ ಅಂತ. ನಾವೆಲ್ಲರೂ ಮರ್ತೋಗ್ಬಿಟ್ಟಿದ್ದೇವೆ ನಮ್ಮೂರಲ್ಲಿ ಬಡಿಗೆ ಕೆಲಸ ಮಾಡುವಂತ ಒಬ್ಬ ಬಡಿಗೇರ ಇದ್ದ ಅಂತ. ಎಂತ ಚಂದದ ಸಂಸ್ಕೃತಿ ಇತ್ತು ನಮ್ದು. ಮದುವೆ ಆಗೋಕ್ಕಿಂತ ಮುಂಚೆ ಅಕ್ಕ ಸಾಲಿಗನ ಪತ್ತಾರನ ಮನೆಗೆ ಹೋಗಿ ಅವನಿಗೆ ಅಕ್ಕಿ, ಬೆಲ್ಲ, ಕೊಬ್ಬರಿಯನ್ನ ಕೊಟ್ಟು ಮಾಂಗಲ್ಯಕ್ಕೆ ಪೂಜೆ ಮಾಡಿ ನಮ್ಮ ಶುಭ ಕಾರ್ಯಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದ್ವಿ. ಪ್ರತಿ ಶುಭ ಕಾರ್ಯಗಳಿಗೂ ಒಬ್ಬ ಬಳೆಗಾರ ಬರ್ತಾ ಇದ್ದ, ಹಾಡಾಡ್ತಾ ಇದ್ದ, ಮನೆಯಲ್ಲಿರುವಂತಹ ಹೆಂಗಳೆಗರಿಗೆ ಖುಷಿ ಖುಷಿಯಾಗಿ ಬಳೆಗಳನ್ನ ತೊಡಿಸ್ತಾ ಇದ್ದ. ಬಡಿಗೆ ಕೆಲಸದವರು ಹುಡುಕಿದ್ರೂ ಸಿಗ್ತಾ ಇಲ್ಲ. ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂತಹ ಪಿ ಒ ಪಿಗೆ ನಾವೆಲ್ಲರೂ ಮೊರೆ ಹೋಗ್ಬಿಟ್ಟಿದ್ದೇವೆ. ನಮ್ಮೂರಿನ ಬಡಿಗೆ ಕೆಲಸ ಮಾಡುವನು ಇನ್ನೆಲ್ಲ ಕೂಲಿಯಾಗಿ ದುಡಿತಾ ಇದ್ದಾನೆ. ಎಲ್ಲರಿಂದ ಆಶೀರ್ವಾದ ಪಡೆದು ಪಡೆಯುವಂತಹ ಮಾಂಗಲ್ಯ ಮಾಡುವಂತಹ ಪತ್ತಾರ ಇವತ್ತು ಯಾವುದೋ ಒಂದು ಮಲ್ಟಿ ನ್ಯಾಷನಲ್ ಕಂಪನಿ ನಡೆಸುವಂತಹ ದೊಡ್ಡ ಮಾಲ್ ನಲ್ಲಿ ಒಬ್ಬ ಸೇಲ್ಸ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇನ್ನು ನಿಮಗೆ ಒಂದು ದುರ್ದೈವದ ವಿಷಯ ಹೇಳ್ಬೇಕು ಅಂದ್ರೆ, ಕೃಷ್ಣ ಜನ್ಮಾಷ್ಟಮಿಗೆ ನಾವು ಮಡಿಕೆಯನ್ನ ಹುಡುಕೋದಿಕ್ಕೆ ಇಡೀ ಊರ್ ಅಲ್ದಾಡಿದ್ದೇವೆ, ಇಡೀ ಹಳ್ಳಿಯನ್ನ ಅಲ್ದಾಡಿದ್ದೇವೆ. ನಮಗೆ ಒಂದೂ ಮಡಿಕೆಯೂ ಸಿಗಲಿಲ್ಲ, ಒಬ್ಬ ಕುಂಬಾರನ ಮನೆಯೂ ಸಿಗಲಿಲ್ಲ. ಕಾರಣ ಇಷ್ಟೇ, ಮಾರ್ಚ್ ಏಪ್ರಿಲ್ ಮೇ ನಲ್ಲಿ ಬೇರೆ ರಾಜ್ಯಗಳಿಂದ ಜನ ಬರ್ತಾರೆ, ಫುಟ್ಪಾತ್ ಮೇಲೆ ನಿಂತ್ಕೊಂಡು ಮಡಿಕೆ ಮಾಡ್ತಾರೆ, ದುಡ್ಡು ಮಾಡ್ಕೊಂಡು ತಮ್ಮ ರಾಜ್ಯಕ್ಕೆ ತಾವು ಹೋಗ್ತಾ ಇದ್ದಾರೆ. ನಮ್ಮ ತಾಯಿ ಭಾರತೀಯ ಅಸ್ಮಿತೆ ಮಲ್ಟಿ ನ್ಯಾಷನಲ್ ಕಂಪನಿಗಳಲ್ಲಿ ಇಲ್ಲ. ನಮ್ಮ ತಾಯಿ ಭಾರತೀಯ ಅಸ್ಮಿತೆ ಮೂಲ ನಮ್ಮ ಕುಲ ಕಸುಬುಗಳಲ್ಲಿದೆ ಅನ್ನೋದನ್ನ ನಾವೆಲ್ಲರೂ ಮರ್ತೋಗ್ಬಿಟ್ಟಿದ್ದೇವೆ. ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದು ಎಷ್ಟು ಅವಶ್ಯಕತೆ ಇದೆಯೋ ಹಾಗೆ ತಾಯ್ನೆಲದ ಅಸ್ಮಿತೆಯಾಗಿರುವಂತಹ ಕುಲ ಕಸುಬುಗಳನ್ನು ಕೂಡ ಉಳಿಸ್ಕೊಂಡು ಹೋಗುವಂತ ದೊಡ್ಡ ಜವಾಬ್ದಾರಿ ನಮ್ಮಲ್ಲಿದೆ. ಆಗ ಮಾತ್ರ ಈ ಸ್ವಯಂ ಉದ್ಯೋಗಕ್ಕೆ ನಾವು ಒಳ್ಳೆ ಚಾಲನೆ ಕೊಟ್ಟಂಗಾಗುತ್ತೆ.
ಹೌದು, ಜಗತ್ತು ಬದಲಾಗ್ತಾ ಇದೆ, ಕಾಲ ಬದಲಾಗ್ತಾ ಇದೆ. ನಮ್ಮ ತಾತ ಮಾಡಿದ ಹಾಗೆ ನಾನು ಮಾಡ್ಲಿಕ್ಕೆ ಆಗೋದಿಲ್ಲ, ನಾನು ಒಪ್ತೇನೆ. ನಮ್ಮ ತಾತ, ನಮ್ದೊಂದು ಪ್ರಿಂಟಿಂಗ್ ಪ್ರೆಸ್ ಇದೆ. ನನ್ನ ತಾತ ನನ್ನಪ್ಪ ಮಾಡುವಾಗ ಮೊಳೆಯ ಪಿನ್ಗಳು ಬರ್ತಾ ಇತ್ತು. ಅವುಗಳನ್ನ ಜೋಡಿಸಿ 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 ಅವರು ಮುದ್ರಣ ಮಾಡ್ತಾ ಇದ್ರು. ನನ್ನ ಅಪ್ಪನ ನಂತರ ನನ್ನ ಎರಡನೇ ಚಿಕ್ಕಪ್ಪ ಅದರ ಜವಾಬ್ದಾರಿಯನ್ನ ವಹಿಸ್ಕೊಂಡಾಗ ಸ್ಕ್ರೀನ್ ಪ್ರಿಂಟಿಂಗ್ ಅಂತ ಬಂತು. ಜಗತ್ತು ಬದಲಾಯಿತು, ಅದರ ಅನುಗುಣಗಳ ತಕ್ಕಂತೆ ನಾವು ನಮ್ಮ ಕೌಶಲ್ಯವನ್ನು ಕೂಡ ಬದಲಾವಣೆ ಮಾಡ್ಕೊಂಡ್ವಿ. ಈಗ ನನ್ನ ಕೊನೆಯ ಚಿಕ್ಕಪ್ಪ ಪ್ರಿಂಟಿಂಗ್ ಪ್ರೆಸ್ ಅನ್ನ ನಡೆಸ್ತಾ ಇದ್ದಾನೆ. ಈಗೆಲ್ಲರೂ ನಾವು ಆಫ್ಸೆಟ್ ಪ್ರಿಂಟಿಂಗ್ ಗೆ ಬಂದಿದ್ದೇವೆ. ಆದ್ರೆ ನನ್ನ ಮನೆತನದ ಮೂಲ ಕುಲಕಸುಬು ಯಾವ್ದಾಗಿತ್ತು? ಮುದ್ರಣವೇ ಆಗಿತ್ತು. ಅದು ಹಾಗೆ ಉಳಿದಿದೆ. ನಮ್ಮ ಮಕ್ಕಳಿಗೆ ಹೇಳಿಕೊಡ್ಬೇಕಾಗಿದ್ದು ಇದನ್ನೇ. ನಮ್ಮ ಹಿರಿಯರು ಏನ್ ಮಾಡಿದ್ದಾರೆ? ನಮ್ಮಪ್ಪ ಒಂದು ಕಿರಾಣಿ ಅಂಗಡಿ ಇಟ್ಟಿದ್ನಾ, ನಾವು ಕಿರಾಣಿ ಅಂಗಡಿ ಇಡೋಣ. ಆದ್ರೆ ಎಂತ ಕಿರಾಣಿ ಅಂಗಡಿ ಇಡೋಣ? ಈಗಿನ ಕಾಲಮಾನಕ್ಕೆ ಸೂಕ್ತವಾಗಿರುವಂತಹ ಸೂಪರ್ ಮಾರ್ಕೆಟ್ ಅನ್ನುವಂತಹ ಕಿರಾಣಿ ಅಂಗಡಿಗಳನ್ನ ನಾವು ತೆಗೆಯೋಣ. ಅಪ್ಪನ ಪ್ರಾಮಾಣಿಕತೆಯನ್ನ ಆ ಕಿರಾಣಿ ಅಂಗಡಿಯೊಳಗೆ ಉಳಿಸ್ಕೊಳ್ಳೋಣ. ಅಪ್ಪ ಹೇಳಿಕೊಂಡಂತಹ ಪ್ರಾಮಾಣಿಕತೆಗಳೇನು? ಬಂದಿರುವಂತಹ ದಿನಸಿಗಳಲ್ಲಿ ಕಲ್ಲು ಮಣ್ಣುಗಳನ್ನ ಬೆಳೆಸ್ಬೇಡ, ತೂಕ ಮಾಡುವಾಗ ಹೆಚ್ಚು ಕಮ್ಮಿ ಮಾಡಬೇಡ ಅನ್ನುವಂತ ಪ್ರಾಮಾಣಿಕತೆಯ ಪಾಠದ ಜೊತೆಗೆ ಮನೆತನದ ಕಸುಬನ್ನ ಉಳಿಸ್ಕೊಂಡು ನಾವು ಆಧುನಿಕತೆಯ ಸ್ಪರ್ಶ ಕೊಡ್ತಾ ನಮ್ಮ ಸ್ವಯಂ ಉದ್ಯೋಗ ಕುಲಕಸುಬುಗಳನ್ನ ಉಳಿಸ್ಕೊಳ್ಳೋಣ ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಇದಿಷ್ಟನ್ನು ನಾನು ಮಾತಾಡೋದಕ್ಕಿಂತ ಒಂದೇ ಒಂದು ಆ ಸಾಲುಗಳಲ್ಲಿ ನನ್ನ ಮಾತುಗಳನ್ನ ಇವತ್ತು ಮುಗಿಸ್ಬಹುದಾಗಿತ್ತು. ಸ್ವಯಂ ಉದ್ಯೋಗ, ಶಿಸ್ತು, ಶ್ರದ್ಧೆ, ಸಂಯಮ, ಇದರ ಸಂಗಮವೇ ಇಂದು ನಮ್ಮ ಮುಂದೆ ಕುಳಿತಿರುವಂತಹ ವಿಜಯ್ ಸಂಕೇಶ್ವರ್ ಸರ್ ಅವರು. ಅವರ ಬದುಕೆ ಸ್ವಯಂ ಉದ್ಯೋಗಕ್ಕೆ ಪ್ರೇರಣೆ. ಒಂದು ಲಾರಿಯಿಂದ ಪ್ರಾರಂಭ ಮಾಡಿರುವಂತಹ ಬದುಕು ಇವತ್ತು ಲಕ್ಷಾಂತರ ಜನರಿಗೆ ಉದ್ಯೋಗ ನೀಡೋದ್ರ ಮೂಲಕ ಪ್ರೈವೇಟ್ ಜೆಟ್ ವರೆಗೂ ಬಂದು ನಿಂತಿದೆ ಅಂದ್ರೆ, ಪ್ರೈವೇಟ್ ವಿಮಾನದವರೆಗೂ ಬಂದು ನಿಂತಿದೆ ಅಂದ್ರೆ, ಇದು ಯಶಸ್ವಿ ಬದುಕು, ಇದು ಸ್ವಯಂ ಉದ್ಯೋಗದ ಪ್ರೇರಣೆ. ಸರ್, ಇದು ಮುಖಸ್ತುತಿ ಅಲ್ಲ ಸರ್. ನಿಮ್ಮ ಅನುಪಸ್ಥಿತಿಯಲ್ಲೂ ನಮ್ಮ ಹಲವಾರು ಉಪನ್ಯಾಸಗಳಲ್ಲಿ, ಭಾಷಣಗಳಲ್ಲಿ ನಾವು ನಿಮ್ಮ ಹೆಸರನ್ನ ತೆಗೆದುಕೊಂಡಿದ್ದೇವೆ. ನೀವು ಇವತ್ತು ನಮ್ಮ ಜನಾಂಗಕ್ಕೆ, ನಮ್ಮ ಯುವಕರಿಗೆ ಆದರ್ಶ ಪ್ರಾಯರಾಗಿದ್ದೀರಿ. ಮುಂದಿನ ಮಾತುಗಳನ್ನ ಅಂತ ಆದರ್ಶ ಪ್ರಾಯವಾಗಿರುವಂತಹ ವ್ಯಕ್ತಿಯ ಮೂಲಕ ಅವರ ಯಶೋಗಾಥೆಯನ್ನ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ವಂದೇ ಮಾತರಂ, ಜೈ ಹಿಂದ್.